Hi friends, ಎಲ್ಲರಿಗೂ ನಮಸ್ಕಾರ. Welcome to another vlog of our baby. So ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಪಾಪುಗೆ ಹೇಗೆ ಸ್ನಾನ ಮಾಡಿಸೋದು, ಹೇಗೆ ಎಣ್ಣೆ ತಿಕ್ಕೋದು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ಈ ವ್ಲಾಗಲ್ಲಿ ಇದು ಆ್ಯಕ್ಚುಲಿ ಎರಡು ವಿಷಯ ಇರುತ್ತೆ. ಒಂದು ಫಸ್ಟ್ ಎಣ್ಣೆ ತಿಕ್ಕೋದು. ಸೊ ಸ್ನಾನ ಮಾಡಿಸೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಬಟ್ ಇವತ್ತೇ ಎರಡನ್ನೂ ಕವರ್ ಮಾಡ್ತೀನಿ. ಸೊ ಎರಡು ಸಪ್ರೇಟ್ ಸಪ್ರೇಟ್ ವೀಡಿಯೋ ಆಗಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನಾನು ಇವಾಗ ಜಸ್ಟ್ ಎದ್ದೆ, ಕಣ್ಣೆಲ್ಲ ಫುಲ್ ಹಂಗೆ ಊದ್ಕೊಂಡ್ಬಿಟ್ಟಿದೆ. I am really sorry for this weird appearance. ನನ್ನ ತಂಗಿ ಇವಳ್ದು ಚಾನಲ್ ಇದೆ, ಅನುಷಾ we are ಅಂತ. ಇವಳ ವಿಡಿಯೋ ನೀವು ನೋಡಿರ್ಬೋದು. ಇವಳ್ದು ಸಹ ಲೈಕ್ ತುಂಬ ವೀಡಿಯೋಸ್ ಎಲ್ಲ ಇದೆ, ನೀವು ಚೆಕ್ ಮಾಡ್ಬೋದು. ಅನುಷಾ we are ಅಂತ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅದು ನಾನು ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ನಾನು ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ಹಾಗೆ ನಿದ್ದೆ ಎಲ್ಲ ಮಾಡಿಲ್ಲ ಸರಿಯಾಗಿ, ಹಾಗಾಗಿ ಆಲ್ರೆಡಿ ಇವಾಗ ಹನ್ನೆರಡು ಗಂಟೆ ಆದರೂ ಕೂಡ ನನ್ನ ಕಣ್ಣಲ್ಲಿ ಹಂಗೆ ಊದ್ದಂಗಿದೆ. I am really sorry for this. So ಇವಾಗ ನಮ್ಮಮ್ಮ ಎಣ್ಣೆ ಹೇಗೆ ತಿಕ್ಕೋದು ಅಂತ ತೋರಿಸ್ಕೊಡ್ತಾರೆ. ಇದಾದಮೇಲೆ ನೆಕ್ಸ್ಟ್ ಸ್ನಾನ ಕೂಡ ಮಾಡಿಸ್ತಾರೆ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾರೆ. ನಾನು ಬಟ್ ಅದನ್ನು ನೆಕ್ಸ್ಟ್ ಕಂಟಿನ್ಯೂಯೇಷನ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೊ ಬನ್ನಿ ಒಳಗಡೆ ಹೋಗೋಣ, ಯಾಕಂದ್ರೆ ಒಳಗಡೆ ಪಾಪು ಅಳ್ತಾ ಇದ್ಲು, ಅದಕ್ಕೆ ನಾನು ಒಳಗಡೆ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಆಚೆ ಬಂದು ರೆಕಾರ್ಡ್ ಮಾಡಿದ್ದೀನಿ. ಇವಾಗ ಒಳಗಡೆ ಹೋಗ್ಬಿಟ್ಟು ಅದನ್ನು ಕಂಪ್ಲೀಟ್ ಪ್ರೊಸೀಜರ್ ತೋರಿಸ್ತೀನಿ. ಸೊ I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಾದ್ಮೇಲೆ ಬೆಲ್ ಐಕನ್ ಸೆಲೆಕ್ಟ್ ಮಾಡಿ, ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿ. ಸೊ ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. So thank you so much. ಇವಾಗ ಆ್ಯಕ್ಚುಲಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಇದ್ದಾರೆ, ಅವ್ರು ಹೇಳ್ಕೊಡ್ತಾರೆ ಏನು ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇದು ನಮ್ಮಮ್ಮ ಯಶೋಧ ಅಂತ ಹೇಳ್ಬಿಟ್ಟು. ಮೋಸ್ಟ್ ಆಫ್ the cooking ವೀಡಿಯೋಸಲ್ಲಿ ನೋಡಿರ್ತೀರಾ, ಇಲ್ಲಾಂದರೆ ಟ್ರಾವೆಲ್ ವೀಡಿಯೋಸಲ್ಲಿ ನೋಡಿರ್ತೀರಾ, ಇಲ್ಲ ಡಿ I Y ಮಾಡುವಾಗ ಬಂದು ಹೆಲ್ಪ್ ಮಾಡಿರ್ತಾರೆ. ಇದು ನಮ್ಮ ವೈಫು, ನಿಮಗೆಲ್ಲ ಗೊತ್ತು, ಹಿಮಾ. ಸೊ ಅವಳು ಸಹ ಇವಾಗ ಎದ್ದಿದ್ದಾಳೆ, ಇನ್ನು ಅವಳದು ಆರೈಕೆ ಸ್ಟಾರ್ಟ್ ಆಗಿಲ್ಲ, ಅದು ಕೂಡ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸೊ ಇವಾಗ ನಾವು ನಮ್ಮ ಕಂದಮ್ಮ ಇವಾಗ ಫೇಸ್ ಲೀವ್ ಮಾ ರಿವೀಲ್ ಮಾಡ್ತಾ ಇದ್ದೀನಿ ನೋಡಿ. ಕಂದಮ್ಮಂಗೆ ಇವಾಗ ಅಮ್ಮ ಏನು ಮಾಡ್ತಾರೆ ಅಂದರೆ ಎಣ್ಣೆ ತಿಕ್ಕೋದು ಹೇಗೆ ಅಂತ ಹೇಳ್ತಾರೆ. ಅಮ್ಮ ಹೇಳಿಮ್ಮ, ಅದು ಕಂಪ್ಲೀಟ್ ಪ್ರೊಸೀಜರು. ಕ್ಯಾಮ್ರಾ ನೋಡ್ಕೊ ಮಾತಾಡಿ.
ಎಣ್ಣೆ ಎಣ್ಣೆ ತಿಕ್ಕೋದು ಹೇಗೆ ಅಂದರೆ, ಫಸ್ಟು ಪಾಪುಗೆ ನಾವು ಇವಾಗ ಡೈಪರ್ ತೆಗಿಯಲ್ಲ ಎಣ್ಣೆ ತಿಕ್ಕಾಗ.
ಹ್ಞೂ ಹ್ಞೂ
ಎಣ್ಣೆ ತಿಕ್ಕಾಗ ತೆಗಿತೀವಿ, ವಿಡಿಯೋ ಮಾಡೋಕೆ ತೆಗ್ದಿಲ್ಲ.
ಹ್ಞೂ
ನಾವು ಫಸ್ಟು ಪಾಪುಗೆ ಇವಾಗ ಎರಡು ಭುಜಗಳಿಗೆ, ಹೊಟ್ಟೆ ಭಾಗಕ್ಕೆ, ಕಾಲಿಗೆಲ್ಲ ತಿಕ್ಕೊಬರ್ತೀವಿ.
ಹ್ಞೂ ಹ್ಞೂ
ಕಾಲೆಲ್ಲ ಸ್ವಲ್ಪ ಹಿಂಗೆ ಎಲ್ಲ ನೀಡಿ ತಿಕ್ ತಿಕ್ತೀವಿ, ಮಸಾಜ್ ಥರ ಮಾಡ್ತೀವಿ.
ಮಸಾಜ್ ಥರ ಮಾಡ್ತೀರಾ? ಹ್ಞೂ
ಮಸಾಜ್ ಥರ ಮಾಡಿಬಿಟ್ಟು ಆಮೇಲೆ ಅವ್ಳಿಗೆ ಎಕ್ಸಸೈಸ್ ಥರ ಸ್ವಲ್ಪ ಎಕ್ಸಸೈಸ್ ಮಾಡ್ತೀವಿ.
ಹ್ಞೂ
ಎಕ್ಸಸೈಸ್ ಮಾಡಿದ್ಮೇಲೆ ಮಕಡೆ ಮಲ್ಕೊಬಿಟ್ಟು ಹಂಗೆ ಮತ್ತೆ ತಿಕ್ತೀವಿ ಎಲ್ಲ ಕಡೆ.
ಹ್ಞೂ
ಯಾಕಪ್ಪ
ಸೊ ಅಂದರೆ ಇವಾಗ ಬಟ್ಟೆ ಏನು ಯೂಸ್ ಮಾಡ್ತಾರೆ ಅದರಿಂದ ಹೇಳಿ. ಅದು ಕೆಳಗಡೆಗೆ ಆಯಿಲ್ ಯಾವ ಥರ ಬಟ್ಟೆ ಹಾಕ್ಕೋಬೇಕು ಏನು?
ಕೆಳಗಡೆ ಇದು ಇದು ಕೆಳಗಡೆಗೆ ತೋರಿಸ್ತೀವಿ. ಈ ಥರ ಬಟ್ಟೆ ಹಾಕೋಬೇಕು ಪ್ಲಾಸ್ಟಿಕ್ಕಿಂದು.
ಅಂದರೆ ಈ ಕಡೆ ಕಾಟನ್ ಇದು ಟವಲ್ ಟೈಪ್ ಇದೆ, ಈ ಸೈಡು ಪ್ಲಾಸ್ಟಿಕ್ ಇದೆ.
ಹಾಂ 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 ಯಾಕೆಂದರೆ ಟಾಯ್ಲೆಟ್ ಮಾಡ್ಕೊಂಡ್ರೆ ಬೆಡ್ ಹಾಳಾಗಬಾರ್ದು ಅಂತೇಳಿ.
ಓಕೆ, ಅಂದರೆ ಫುಲ್ ಬಟ್ಟೆ ಬಿಚ್ತೀವಲ್ಲ ಅದಕ್ಕೆ.
ಹ್ಞೂ, ಬಟ್ಟೆ ಬಿಸ್ತೀವಲ್ಲ ಈ ಮ್ಯಾಟ್ ಮೇಲೆ ಇಂಥದ್ದೊಂದು ಸಾಫ್ಟ್ ಆಗಿರೋ ಬಟ್ಟೆ ಹಾಕೋಬೇಕು.
ಹ್ಞೂ ಹ್ಞೂ ಅಂದರೆ ಒಳ್ಳೆ, ಯಾಕಂದರೆ ಯೂಶಲಿ ಒಳ್ಳೆ ಟೀ ಶರ್ಟ್ಸ್ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೀರು ಎಣ್ಣೆ ಅಬ್ಸರ್ವ್ ಮಾಡ್ಕೊಳ್ಳೋ ಥರದ್ದು,
ಟೀ ಹಾಂ ಸಾಫ್ಟ್ ಸಾಫ್ಟ್ ಹಾಂ ಟೀ ಶರ್ಟ್ ಅಂದರೆ ಚೆನ್ನಾಗಿರ್ತವೆ. ಹ್ಞೂ ಹ್ಞೂ ಅಬ್ಸರ್ವ್ ಅವ್ರಿಗೆ ಬೆನ್ನಿಗೆ ಇರಿಟೇ ಇದಾಗಲ್ಲ, ಇರಿಟೇಟ್ ಆಗಲ್ಲ ಅಂಥೇಳಿ ಪ್ಯೂರ್ ಕಾಟನ್ದು ಟೀ ಶರ್ಟ್ ಯೂಸ್ ಮಾಡ್ತೀನಿ ನಾನು.
ಇರಿಟೇಷನ್ ಆಗಲ್ಲ, ಪ್ಯೂರ್ ಕಾಟನ್ದು. ಹ್ಞೂ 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 ಹ್ಞೂ
ಇವಾಗ ವಿಡಿಯೋ ಮಾಡುವಾಗ ತೆಗ್ದಿಲ್ಲ, ಆಮೇಲೆ ತೆಗ್ಕೊಂಡು ಎಣ್ಣೆ ತೆಗ್ತೀನಿ.
ಆಮೇಲೆ ಡೈಪರ್ ತೆಗಿತಾರೆ. ಸೊ ನಾವು ಯೂಸ್ ಮಾಡ್ತಿರೋವಂಥದ್ದು ಬಂದ್ಬಿಟ್ಟು ಇದು Himalayan baby massage oil. So ನನ್ನ ಸಿಸ್ಟರ್ಗೂ ಕೂಡ ಎಲ್ಲ ಹಿಮಾಲಯನ್ ಪ್ರಾಡಕ್ಟೇ ಯೂಸ್ ಮಾಡಿದ್ವಿ, ಹಾಗಾಗಿ ನಾವು ಹಿಮಾಲಯನ್ ಯೂಸ್ ಮಾಡ್ತಾಯಿದ್ದೀವಿ.
ಇದು ಈ ಆಯಿಲ್ ಖಾಲಿ ಆಗೋ ತನಕ ಮಾತ್ರ ಇದನ್ನು ಯೂಸ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಯಾಕೆಂದರೆ ಯಾವಾಗಲೂ ಕೋಕೋನಟ್ ಆಯಿಲ್ ಯೂಸ್ ಮಾಡೋದು ತುಂಬ ಒಳ್ಳೆಯದು. ನಾವು ಪ್ಯಾರಾಶೂಟ್ ಇಲ್ಲ ಕೋಕೋನಟ್ ಯೂಸ್ ಮಾಡ್ತೀವಿ, ಒಂದೇ ಆಯಿಲ್.
ಹ್ಞೂ
ಇಲ್ಲ ಪ್ಯಾರಾಶೂಟ್ ಯೂಸ್ ಮಾಡಬೇಕು, ಇಲ್ಲ ಕೋಕೋನಟ್ ಯೂಸ್ ಮಾಡಬೇಕು.
ಅದು ಪ್ಯೂರ್ ಕೋಕೋನಟ್ ಆಯಿಲು ಇಲ್ಲಾಂದರೆ ಪ್ಯಾರಾಜೂಟ್ ಕೋಕೋನಟ್ ಆಯಿಲು.
ತೆಂಗಿನೆಣ್ಣೆ, ಪ್ಯೂರ್ ತೆಂಗಿನ ಹಾಂ ಪ್ಯೂರ್ ಪ್ಯೂರ್ ತೆಂಗಿನೆಣ್ಣೆ ಯೂಸ್ ಮಾಡ್ತೀವಿ ನಮ್ಮ ಮಗುಗೆ, ತುಂಬ ಒಳ್ಳೆಯದು.
ಹ್ಞೂ ಅಂದರೆ ಇವಾಗ ನ್ಯೂ ಬಾರ್ನ್ baby ಆಗಿರೋದ್ರಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀವಿ.
ಹಾಂ ಹ್ಞೂ ಇದು ಹ್ಞೂ ಹ್ಞೂ
ಸೊ ಅದಾದಮೇಲೆ ಮೇ ಬಿ ಲೈಕ್ ಒಂದು ಎರಡು ತಿಂಗಳು ಮೂರು ತಿಂಗಳು ಆದಮೇಲೆ ಕೋಕೋನಟ್ ಆಯಿಲ್ ಯೂಸ್ ಮಾಡೋದು ತುಂಬ ಒಳ್ಳೆಯದು ಅಂತ ಮಮ್ಮಿ ಹೇಳ್ತಾ ಇದ್ದಾರೆ.
ಹ್ಞೂ
ಹ್ಞೂ ಓಕೆ. ಇವನ್ ಮಗಳೇ ಭಯ ಆಗ್ತಿದ್ಯಾ ನಿಂಗೆ? ಓಕೆ, ಅಜ್ಜಿ ಮಸಾಜ್ ಮಾಡ್ತಿದ್ದಾ? ಓಕೆ ಸರಿ ಮಮ್ಮಿ, ಮಸಾಜ್ ಸ್ಟಾರ್ಟ್ ಮಾಡಿ. ಸೊ ಅಂದರೆ ಮಸಾಜ್ ಮಾಡಬೇಕಾದ್ರೆ ಡೈಪರ್ ಎಲ್ಲ ಓಪನ್ ಮಾಡಬೇಕು. ಸೊ ಇವಾಗ ಅದು ಲೈಟಾಗಿ ಮಮ್ಮಿ ಒಂದ್ಸತಿ ತೋರಿಸ್ಕೊಡ್ತಾರೆ ಹೇಗೆ ಏನು ಅಂತ ಹೇಳ್ಬಿಟ್ಟು, ಆಮೇಲೆ ನಾವು ಡೈಪರ್ ಓಪನ್ ಮಾಡಿ ಮಾಡ್ತೀವಿ.
ಇಲ್ಲೇಪ್ಪ ಇಲ್ಲೇ ಕೈ ಸ್ಟ್ರೈಟ್ ಮಾಡಬೇಕು ಮಾಡಬೇಕು ಇಲ್ಲೇವಾ, ಹಾಂ ಇಲ್ಲೇವಾ ಇಲ್ಲೇವಾ
ಹೀಗೆ ಲೈಟಾಗಿ ಪ್ರತಿಯೊಂದು ಬೆರಳಿಂದ ಹಿಡಿದು ಕೈ, ಮೊಳಕೈ, ಕೌಕ್ಲ, ಪ್ರತಿಯೊಂದು ಕೈಯಿಂದ ಸ್ಟಾರ್ಟ್ ಮಾಡ್ತೀರಾ ಒಮ್ಮೆ?
ಕೈ ನೀಡಬೇಕಮ್ಮ, ನೀಡಬೇಕು ನೀಡಬೇಕಮ್ಮ. ಹಾಂ ಕೈಯಿಂದ ಸ್ಟಾರ್ಟ್ ಮಾಡೋದು.
ಕೈ ಆದಮೇಲೆ
ಹ್ಞೂ ಎರಡು ಕೈ ಆದಮೇಲೆ ಹೊಟ್ಟೆ, ಹೊಟ್ಟೆ ಆದಮೇಲೆ ಕಾಲು, ಕಾ ಮುಂಭಾಗ ಎಲ್ಲ ಆದಮೇಲೆ ಆಮೇಲೆ ಹಿಂಭಾಗ ಬೆನ್ನು, ಹಾಂ ಲಾಸ್ಟಿಗೆ ಕೆನ್ನೆ.
ಹಾಂ ಓಕೆ, ಫಸ್ಟು ಎರಡು ಕೈ, ಆಮೇಲೆ ಕೈ ಆದಮೇಲೆ ಇದು ಎದೆ ಭಾಗ, ಹೊಟ್ಟೆ ಭಾಗ, ಅದಾದಮೇಲೆ ಕಾಲು, ಕಾ ಹಾಂ ಹ್ಞೂ
ಹ್ಞೂ ಹಾಂ ಬೆಟ್ಟುಗಳನ್ನ ಇಟ್ಕೊಬಿಟ್ಲು. ಬೆಟ್ಟುಗಳನ್ನ ಸ್ವಲ್ಪ ಈ ಥರ ಹಿಂಗೆ ಮಾಡಿ ತಿಕ್ಕಬೇಕು.
ಹ್ಞೂ ಹ್ಞೂ
ಇಲ್ಲಿ ಈ ಮೂಳೆಗೆ ಹಿಂಗೆ ಇಲ್ಲಿ ಮಾಡಬೇಕು, ಇದು ಈ ಥರ ಮಸಾಜ್ ಮಾಡಬೇಕು. ಹಿಂಗೆ ಮಾಡಬೇಕಾಗ ಫೋರ್ಸ್ ಹಾಕ್ಬಾರ್ದು, ಲೈಟಾಗಿ.
ಹ್ಞೂ ಅಂದರೆ ಫೋರ್ಸ್ ಹಾಕ್ಬಾರ್ದಲ್ವ, ಲೈಟಾಗಿ ಮಾಡಬಾರ್ದು.
ಚಿಕ್ಕ ಪಾಪು ಅಲ್ಲ, ಎರಡು ತಿಂಗಳಾದ್ಮೇಲೆ ಸ್ವಲ್ಪ ಗಟ್ಟಿ ತಿಕ್ಕಿರಾಗುತ್ತೆ.
ಹಾಂ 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 ಲೈಟಾಗಿ ಮಾಡಬೇಕು ಈ ಥರ.
ಹ್ಞೂ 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 ಹ್ಞೂ
ಅದು ತುಂಬ ಹೆವಿ ಪ್ರೆಷರ್ ಹಾಕ್ಬಾರ್ದು, ಅಂದರೆ ಎಲ್ಲ ಭಾಗಕ್ಕೂ ಸ್ವಲ್ಪ ಆಯಿಲಲ್ಲಿ ರಬ್ ಮಾಡೋ ಥರ ಮಾಡಬೇಕು.
ಹಾಕ್ಬಾರ್ದು, ಸಾಫ್ಟ್. ಹ್ಞೂ ಹ್ಞೂ ಆಯಿಲ್ ಇರಬೇಕು ಮೈಲಿ.
ಹ್ಞೂ ಹ್ಞೂ ಓಕೆ ಓಕೆ.
ಹ್ಞೂ ಇಲ್ಲೇ ವಾ ಇಲ್ಲೇ ವಾ ಇಲ್ಲೇ ಇಲ್ಲೇ ವಾ ಇಲ್ಲೇ ವಾ ಇಲ್ಲೇ ವಾ.
ಸೊ ಈಗ ಇದನ್ನು ಪಾಸ್ ಮಾಡ್ತಾ ಇದ್ದೀನಿ, ಒಂದ್ಸತಿ ಕಂಪ್ಲೀಟ್ ಮಸಾಜ್ ಆದಮೇಲೆ ನಿಮಗೆ ತೋರಿಸ್ತೀನಿ.
ಅದು ಸೊಂಟ ತಿಕ್ಬೇಕು, ಸುಮ್ಮನಾಗೋದು.
ಹ್ಞೂ ಸೊ ಇವಾಗ ಬೆನ್ನಿಗೆ, ಸೊಂಟಕ್ಕೆ ಮತ್ತು ಹಿಂದ್ಗಡೆ ಕುಂಡಿಗೆಲ್ಲ ತಿಕ್ತಾ ಇದ್ದಾರೆ. ಸೊ ಹೀಗೆ ಒನ್ ಬೈ ಒನ್ನು ಒಂದು ಕಡೆಯಿಂದ ಪ್ರೊಸೀಜರ್ ಮಾಡ್ಕೊಂಬರ್ಬೇಕು, ಒಂದೊಂದೇ part of the body cover ಮಾಡ್ಕೊಂಬರ್ಬೇಕು.
ಈ ಕಡೆ ಹ್ಞೂ ಹಂಗೆ. ಹ್ಞೂ
ತುಂಬ ಪೇಷನ್ಸ್ ಬೇಕು. ಅರ್ಜೆಂಟಲ್ಲಿ ಮಾಡ್ತೀನಿ, ಐದು ನಿಮಿಷ ಮಾಡ್ತೀನಿ ಅಂದರೆ ಆಗೋದಿಲ್ಲ.
ಇಲ್ಲೇವಾ ಇಲ್ಲ ಇಲ್ಲ ಹ್ಞೂ ಇಲ್ಲ ಆಗೋಯ್ತು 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 ಆಗೋಯ್ತು.
ಅದಕ್ಕೋಸ್ಕರ ನೀವು ಟೈಮ್ನ ಡೆಡಿಕೇಟ್ ಮಾಡಿ ಮಾಡಬೇಕಾಗುತ್ತೆ.
ಹ್ಞೂ ಆಗೋಯ್ತು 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 ಆಗೋಯ್ತು. ಹ್ಞೂ ಸರಿ ಸರಿ ಸರಿ, ಆಗೋ ಆಗೋಯ್ತು ನನ್ನಪ್ಪ, ಆಗೋಯ್ತು ಆಗೋಯ್ತು ಆಗೋಯ್ತು. ಹ್ಞೂ ಮುಲ್ಲೇವ ಅವಳು ಬರ್ತಾನ, ಅವಳು ಬರ್ತ. ಹ್ಞೂ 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 ಸರಿ ಸರಿ, ಹ್ಞೂ ಸರಿ ಸರಿ ಸರಿ, ಹಾಂ ಹ್ಞೂ ಸರಿ ಸರಿ.
ಇವಾಗ ಕೆನ್ನೆಗೆ ತಿಕ್ತಾ ಇದ್ದಾರೆ. ಕೆನ್ನೆ, ಹಣೆ, ಮೂಗು.
ಇಲ್ಲೇ ಬಾ ಶೋ ನನ್ನಮ್ಮ ನನ್ನಮ್ಮ ನಾನು ಆಯಿತು ಬಟ್ಟೆ ಸಮೇತ ಇಟ್ಕೊ ನಾನು ನನ್ನವ್ವ ನನ್ನವ್ವ. ಶೋ ಜೋ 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 ಜೊಮ್ಮ ಜೋ ಜೋ ಕಂದ ಜೋ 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 ಕಂದಮ್ಮ ಜೋ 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 ಜಮ್ಮ ಜೋ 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 ಜಮ್ಮ ಜೋ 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 ಕಂದಮ್ಮ ಜೋ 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 ಕಂದ ಜೋ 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 ಜೋ.
ಸುಂದ್ರಿ. ಸುಮ್ಮನೆ ಬಿಡ್ಲಿ ಸುಂದ್ರಿ. ನೋಡಿ, ಈ ರೀತಿ ಎಲ್ಲ ಇದು ಮಸಾಜ್ ಮಾಡಬೇಕಾಗುತ್ತೆ ತುಟಿಗೆ, ಬಾಯಿಗೆ ಮತ್ತು ಮೂಗುಗೆ.
ಇವತ್ತು ಗಲೀಜಿಲ್ಲ. ಸೊ ಆಯಿತು ಆಯಿತು. ಮತ್ತು ಮೂಗು ಚೆನ್ನಾಗಿ ಬರಬೇಕಲ್ಲ, ಮೂಗು ತಿಕ್ಕಿಲ್ಲ ಅಂದರೆ ಚೆನ್ನಾಗಿ ಬರಬೇಕಲ್ಲ ಮೂಗು. ನನ್ನ ಅಮ್ಮನ ಮೂಗು ಚೆನ್ನಾಗಿ ಬರಬೇಕಪ್ಪ, ಸೂಪರಾಗಿ ಬರಬೇಕಪ್ಪ, ಸೂಪರಾಗಿ ಬರಬೇಕು, ಸೂಪರಾಗಿ ಬರಬೇಕು.
ಮತ್ತು ಕಿವಿಗೆ.
ಗದ್ದ ಗದ್ದ ಗದ್ದ. ಹ್ಞೂ ನಿಂಗೆ ಬಾಯಿಗೆ ಕೊಟ್ಬಿಡ್ತೀನಿ ಕೊಬ್ಬರಿಣ್ಣೆ.
ಹ್ಮ್ ಅಯ್ಯೋ, ಏನು ಮೂತಿ ಕೊಡ್ತಾಳೆ, ಮಜಾ ಮಾಡ್ತಾ ಇದ್ದಾಳೆ.
ನೋಡು ನೋಡು. ಹ್ಞೂ
ಹ್ಮ್ ಖುಷಿ ಅವಳಿಗೆ. ಇದನ್ನ ಲೈಕ್ ತಿದ್ದೋದು ಅಂತಾರೆ. ಸ ಕೆಲವು ಮಕ್ಕಳಿಗೆ ತುಟಿ ದಪ್ಪ ಇರುತ್ತೆ, ಮೂಗು ದಪ್ಪ ಇರುತ್ತೆ, ಅದನ್ನೆಲ್ಲ ಹಿಂಗೆ ತಿದ್ಕೊಂಡಾಗ ಅದು ಶೇಪ್ ಬರುತ್ತೆ. ಜಾಸ್ತಿ ಪ್ರೆಷರ್ ಹಾಕ್ಬಾರ್ದು, ಲೈಟ್ ಮಸಾಜ್ ಮಾಡ್ಕೋಬೇಕು ನಾವು. ಇದೆಲ್ಲ ಮಸಾಜಲ್ಲಿ ಇನ್ಕ್ಲೂಡ್ ಮಾಡಿದಾಗ ಮೂಗು ಶಾರ್ಪಾಗಿ ಬರೋದು, ಮತ್ತು ತಲೆ ಹಿಂದೆ ನತ್ತಿ ಎಲ್ಲ ಊದ್ಕೊಂಡಿರುತ್ತಲ್ಲ ಕೆಲವು ಮಕ್ಕಳಿಗೆ ಡೆಲಿವರಿ ಟೈಮಲ್ಲಿ.
ನತ್ತೆಲ್ಲ ನತ್ತೆಲ್ಲ ಹಿಂದೆ ಹಿಂಭಾಗ.
ಸೊ ನತ್ತಿ ಅಂದರೆ ಹಿಂಭಾಗನಾ, ಹಣೆನಾ?
ಹ್ಞೂ ಇದು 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 ಹ್ಞೂ ಇದು ತುಂಬ ಉದ್ದ ಇದ್ದರೆ ಎಣ್ಣೆ ಹಚ್ಕೊಬಿಟ್ಟು ಸ್ನಾನ ಮಾಡಾಗಲೂ ಹಂಗೆ ಮಾಡಬೇಕು, ಎಣ್ಣೆ ತಿಕ್ಕಾಗ್ಲೂ ಮಾಡಬೇಕು.
ಇದು ತಲೆ ಹಿಂಭಾಗ. ಹ್ಞೂ
ಉದ್ದ ಇತ್ತಂದರೆ ತಲೆ ಹಿಂಗೆ ಮಾಡಬೇಕು, ಲೈಟಾಗಿ ಹಿಂಗೆ ಮಾಡಬೇಕು.
ಲೈಟಾಗಿ. ಅಂದರೆ ನಿಮಗೆ
ಹ್ಞೂ
ನಿಮ್ಮ ಗೊತ್ತಿರೋರ ಸ್ವಲ್ಪ ಸಜೆಷನ್ಸ್ ತಗೊಳ್ಳಿ. ಈ ರೀತಿ ತುಂಬ ಪ್ರೆಷರು ಹಾಕಬಾರ್ದು, ಜಸ್ಟ್ ಲೈಟಾಗಿ ಅಷ್ಟೇ. ಅದನ್ನು ತುಂಬ ಏನೊಂದು ಮಲ್ಲಿಗೆ ಹೂನ ನಾವು ಹೇಗೆ ಮುಟ್ತೀವಿ ಆ ರೀತಿ ಇದನ್ನು ನಾವು ನೋಡ್ಕೋಬೇಕು ಲೈಟಾಗಿ. ಸೊ ಈ ರೀತಿ ಎಲ್ಲ ಇದೆ, ನೀಟಾಗಿ ತಟ್ಟೋದು ಎಲ್ಲ ಮಾಡ್ತಾರೆ.
ಮತ್ತು ಈ ಪೋರ್ಷನ್ ತುಂಬ ಸೆನ್ಸಿಟಿವ್ ಅಲ್ಲ ಮಮ್ಮಿ? ಯಾವ್ದು ಸೆನ್ಸಿಟಿವು?
ಇದು ಇಷ್ಟು.
ನತ್ತಿ.
ಹ್ಞೂ ಇಷ್ಟನ್ನ ಅದು ತುಂಬ ಸಾಫ್ಟಾಗಿರುತ್ತೆ, ಅದು ನತ್ತಿಬಾಯಿ ಅಂತಾರೆ.
ಓಕೆ, ನತ್ತಿ ಭಾಗ ತುಂಬ ಸೆನ್ಸಿಟಿವು.
ಅದನ್ನು ಮಕ್ಕಳು ಮುಟ್ಟಬಾರ್ದು, ದೊಡ್ಡವರು ಮುಟ್ಟಬಾರ್ದು.
ಹ್ಞೂ
ಸಾಫ್ಟಾಗಿ ಹ್ಯಾಂಡ್ಲ್ ಹಿಂಗೆ ಹಿಂಗೆ ಹ್ಯಾಂಡ್ಲ್ ಮಾಡಬೇಕು.
ಹ್ಞೂ ಹ್ಞೂ
ಈಗ ತುಂಬ ಮೆತ್ತಗಿರುತ್ತೆ. ಯಾವ ಡೈಲಿ ತಲೆಗೆ ಎಣ್ಣೆ ಹಚ್ಚಬೇಕು. ಈಗ ಸ್ನಾನ ಮಾಡಾಗ ಎಣ್ಣೆ ಹಚ್ತಿರ್ತೀವಲ್ಲ ನಾವು, ಸ್ನಾನ ಮಾಡಾದ್ಮೇಲೆ ಮಗುನ ಮಲಗೆದ್ದು ಆಮೇಲೆ ಎದ್ದು ಹಾಲು ಕುಡಿತಲ್ಲ, ಹಾಲು ಕುಡಿದ್ಮೇಲೆ ಮತ್ತೆ ತಲೆಗೆ ನತ್ತುವಾಯಿಗೆ ಎಣ್ಣೆ ಹಚ್ಚಬೇಕು.
ಹ್ಞೂ
ಈ ನತ್ತುವಾಯಿ ಪಟ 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 ಅಂತಿರುತ್ತೆ, ಅದನ್ನು ಒಣಗಕ್ಕೆ ಬಿಡಬಾರ್ದು.
ಹ್ಞೂ ಹ್ಞೂ
ಯಾವಾಗಲೂ ಇಲ್ಲಿ ಕೂಲಾಗಿರಬೇಕು. ಅದಕ್ಕೆ ಕೂಲಾಗಿದ್ದಾಗ ಹೀಟ್ ಆಗಿಬಿಡುತ್ತೆ ಜಾಸ್ತಿ.
ಕೂಲಾಗಿದ್ರೆ ಹೀಟ್ ಆಗುತ್ತಾ?
ಕೂ ಎಣ್ಣೆ ಹಚ್ಚಿಲ್ಲ ಅಂದರೆ ಕೂಲಾಗಿರ್ಬೇಕಿದು ಪ್ಲೇಸು, ಎಣ್ಣೆ ಇರಬೇಕು.
ಹ್ಞೂ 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 ಹ್ಞೂ
ಎಣ್ಣೆ ಇಲ್ಲ ಅಂದರೆ ಬರ ಬರ ಬಂದ ಡ್ರೈ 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 ಆದಂಗೆ ಆಗುತ್ತಲ್ಲ, ಆಗ ಮಗು ಪೇಯ್ನ್ ಆಗುತ್ತೆ, ಆ ಮಗು ಬಿಸಿ ಆಗುತ್ತಲ್ವ, ಅದಕ್ಕೆ ಡೈಲಿ ಎಣ್ಣೆ ಹಚ್ಬೇಕು.
ಹೀಟ್, ಹಾಂ, ಬಿಸಿ ಆಗುತ್ತೆ ಅಲ್ಲಿ ಫುಲ್ಲು. ಹಾಂ
ಇಲ್ಲಿ ಇಲ್ಲಿ ಹಚ್ಚಿ, ಇಲ್ಲಿ ಹಚ್ಚಿಲ್ಲ ಅಂದರೆ ಇಲ್ಲಿಗೆ ಒಂದು ಇಷ್ಟಾರು ಎಣ್ಣೆ ಹಚ್ಬೇಕು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಹ್ಞೂ ಆಯಿತು ಮಸಾಜು.
ಹ್ಞೂ ಆಯಿತು.
ಓಕೆ, ಇವಾಗ ಕಂಪ್ಲೀಟ್ ಮಸಾಜ್ ಆಗಿದೆ.
ಹಾಂ ಆಗಿದೆ. ಎಕ್ಸಸೈಸ್ ಮಾಡಬೇಕು ಇವಾಗ,
ಇವಾಗ ಪಾಪುಗೆ ಎಕ್ಸಸೈಸ್ ಮಾಡ್ತಾರೆ.
ಎಕ್ಸಸೈಸ್.
ಇದು ತುಂಬ ಡೆಲಿಕೇಟೆಡ್ ಪಾರ್ಟು, ತುಂಬ ಕೇರ್ಫುಲ್ಲಾಗಿ ಮಾಡಬೇಕು.
ಹ್ಞೂ ಪಾಪು ಹಿಂಗೆ. ಹ್ಞೂ
ಇದೆಲ್ಲ ಪಾರ್ಟ್ ಆಫ್ ಮಸಾಜ್ ಎಕ್ಸಸೈಸು. ಹೇಳಿದ್ನಲ್ಲ, ಮೂಗು, ಹಣೆ ಎಲ್ಲ ತಿಡ್ಡೋದು ತೀಡೋದು ಅಂತ ಈ ರೀತಿ. ವಿಡಿಯೋ ತುಂಬ ಲೆಂತಿ ಇರುತ್ತೆ, ಯಾಕಂದರೆ ಕಂಪ್ಲೀಟ್ ವಿಡಿಯೋ ಕವರ್ ಮಾಡ್ತಾಯಿದ್ದೀನಿ ನಾನು.
ಕೈ ಸಡ್ಲ ಮಾಡಬೇಕಪ್ಪ ಮಗ, ಮಕ್ಳು ಟೈಟಾಗಿ ಹಿಡ್ಕೊಂಡಾಗ ಮಾಡಬಾರ್ದು, ಲೂಸ್ ಬಿಟ್ಟಾಗ ಮಾಡಬೇಕು.
ಹ್ಞೂ ಅವು ಲೂಸ್ ಬಿಟ್ಟಾಗ ಎತ್ತಬೇಕಾ?
ಹಾಂ ನೋಡಿರಿ ಎಷ್ಟು ಟೈಟ್ ಹಿಡ್ಕೊಂಡಾಳ, ಲೂಸ್ ಬಿಡ್ತಾ ಇಲ್ಲ.
ಹ್ಞೂ ಈಗ ಮಾಡುವಾಗ ಮಕ್ಕಳು ಅವರೇ ಕೈ ಫ್ರೀ ಬಿಟ್ಟಾಗ ಮಾತ್ರ ಮಾಡಬೇಕು.
ಅವರು ಫ್ರೀ ಬಿಡಬೇಕು. ಹಾಂ ಟೈಟ್ ಇದೆ ನೋಡಿ.
ಟೈಟ್ ಇದ್ದಾಗ ಮಾಡಿದ್ರೆ ಮಸಲ್ ಟೇರ್ ಆಗಿಬಿಡುತ್ತೆ.
ಹಾಂ ಇವಾಗ ಟೈಟ್ ಬಿಡ್ತಾ ಇಲ್ಲ, ಲೂಸು. ಹಾಂ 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 ಬಿಡುವ. ಹಾಂ ಆಟ ಆಡ್ತೀರಾ?
ನಾನು ಹೇಳ್ದಂಗೆ ತುಂಬ ಅಂದರೆ ತುಂಬ ಪೇಷನ್ಸ್ ಬೇಕು ಇದೆಲ್ಲ ಮಾಡೋದಕ್ಕೆ.
ಹ್ಞೂ ನೋಡಿ ಎಲ್ಲ ಟೈಟ್ ಹಿಡ್ಕೊಬಿಟ್ಟವಳು. ಅವ ಒನ್ ಕಂದು ಮಾಡಿ ನೆನ್ನೆ ಎಷ್ಟು ಚೆನ್ನಾಗಿ ಬಿಟ್ಟಿದ್ರವ ಸಡ್ಲ. ಹ್ಞೂ ಎಷ್ಟು ಸಡ್ಲ ಬಿಟ್ಟಿದ್ರವ. ಮಾಡಿಯವ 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 ಮಾಡಿ ನಮ್ಮನ್ನು ನೋಡ್ತಿದ್ವಿ.
ಹ್ಞೂ ಹ್ಞೂ
ಅವ ಹಿಂಗೆ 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 ಸ್ತೋತ್ರ ಏಸಪ್ಪ. ಹ್ಞೂ ಹ್ಞೂ ಒಂದು ಎರಡು ಮೂರು ನಾಲ್ಕು ಐದು ಖುಷಿ ಆರು ಏಳು ಎಂಟು ಒಂಬತ್ತು ಹತ್ತು. ಹ್ಞೂ ಇವಾಗ ಮೇಲೆ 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 ಕೈ ಮೇಲೆ ಮಾಡಬೇಕಪ್ಪ, ಮೇಲೆ ಮಾಡಬೇಕು. ಮಾಡಿವ ಮಾಡಿ ಮೆಲ್ಲೆ ಮಾಡಿ. ಓ ಜುಮ್ಮ, ಓಹೋ ಫೈಟ್ ಮಾಡೋದು ಬೇಡ. ಹಾಂ ಮೇಲೆ ಮೇಲೆ ಡೈಲಿ ಎಣ್ಣೆ ತಿಕ್ಬೇಕಾಗ್ತದೆ.
ಇದನ್ನು ಡೈಲಿ ಮಾಡಬೇಕಲ್ಲ ಮಮ್ಮಿ? ಡೈ ಎಷ್ಟು ತಿಂಗಳು?
ಹ್ಞೂ ಯಾವಾಗಲೂ ಮಾಡಬೇಕು. ಒಂದು ವರ್ಷ ವರ್ಷ ತನಕ ಎಣ್ಣೆ ತಿಕ್ತಾರೆ. ನೀವು ಎಷ್ಟು ತನಕ ಎಣ್ಣೆ ತಿಕ್ತಾರೆ ಅಲ್ಲಿ ತನಕ ಮಾಡಬೇಕು, ಮಕ್ಳಿಗೆ ಒಳ್ಳೆಯದು.
ಹ್ಞೂ ಅಂದರೆ ಒಂದು ವರ್ಷ ಮಾಡಿದರೆ ಒಳ್ಳೆಯದು.
ಹಾಂ ಹಾಂ
ಡೈಲಿ ಡೈಲಿ ಎಣ್ಣೆ ತಿಕ್ಕಿ ಮಸಾಜ್ ಮಾಡಿ ಸ್ನಾನ ಮಾಡಿಸ್ಬೇಕು ಬಿಸಿನೀರಲ್ಲಿ.
ಹ್ಞೂ ಹ್ಞೂ ಹೆಂಗೆ ಹಿಡ್ಕತ್ತೆ ನೋಡು. ಹ್ಞೂ ಇದು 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 ಅಮ್ಮ ಅಮ್ಮ ಅಮ್ಮ. ಹ್ಞೂ ಇದು ಕಾಲು. ಹ್ಞೂ ಹ್ಞೂ ಹಿಂಗೆ ಮಾಡುವಾಗ ಇದು ಗ್ಯಾಸ್ಟ್ರಿಕ್ ಇದ್ದರೆ ಮಕ್ಕಳಿಗೆ ಜೀ ಕಕ್ಕ ಮಾಡಿಲ್ಲ ಅಂದಾಗ ಈ ಥರ ಮಾಡೋದ್ರಿಂದ ಮಕ್ಕಳು ಕಕ್ಕ ಚೆನ್ನಾಗಿ ಮಾಡ್ತಾರೆ. ಈ ಈ ಎಕ್ಸಸೈಸ್ ಕಕ್ಕ ಮಾಡಿಲ್ಲ ಅಂದಾಗ ನಾವು ಹೊಟ್ಟೆ ತುಂಬ ಟಫ್ ಆದಕ್ಕೆ ಕಕ್ಕ ಮಾಡಿಲ್ಲ ಅಂತ ನಾವು ಹೊಲ್ಟಿದ್ದಾರೆ ಅಂದರೆ ಈ ಥರ ಆ ಟೈಮಲ್ಲಿ ಮಾಡಿದರೆ ಎಣ್ಣೆ ಹಚ್ಬಿಟ್ಟು ಹಿಂಗೆ ಮಾಡಿದರೆ ಕಕ್ಕ ಮಾಡ್ತಾರೆ ಮಕ್ಕಳು ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಎಲ್ಲ ತುಂಬ ಸಾಫ್ಟಾಗಿ ಮಾಡಬೇಕು. ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ, ಯಾವುದೇ ಎಕ್ಸಸೈಸ್ I mean massage ಮಾಡಿ ಇದು ಮೂಮೆಂಟ್ ಪಾಪುಗೆ ಮಾಡುವಾಗ ಪಾಪು ಮಸಲ್ನ ಸ್ಟಿಫಾಗಿ ಇಟ್ಕೊಂಡ್ರೆ ಮಾಡೋಕ್ಕೆ ಹೋಗಬಾರ್ದು, ಅದು ಫ್ರೀ ಬಿಟ್ಟಾಗ ಮಾತ್ರ ಮಾಡಬೇಕು.
ಅವಾ ಹಿಂಗೆ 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 ಹಿಂಗೆ. ಹ್ಞೂ ಹ್ಞೂ ಒಂದು ಟಫಾಗಿ ಇಟ್ಕೊತೈತೆ. ಹಾಂ ಹಿಂಗೆ ಹ್ಞೂ ಸಾಫ್ಟಾಗಿ ಜೋರಾಗಿ ಎಳಿಬಾರ್ದು.
ಹ್ಞೂ
ಹಾಂ ಸದ್ಲ ಬಿಡ್ತಿಲ್ಲ ಅವಳು.
ಮಸಲ್ ಎಷ್ಟು ಸ್ಟ್ರೆಚ್ ಆಗುತ್ತೆ ಅಷ್ಟೇ ಸ್ಟ್ರೆಚ್ ಮಾಡಬೇಕು.
ಹ್ಞೂ
ಅದು ಬಿಟ್ಟು ನೋಡಿ, ಮಸಾಜ್ ಮಾಡುವಾಗ ಪಾಪು ಎಲ್ಲೂ ಅಳ್ಳಿಲ್ಲ.
ಕುಳ್ಳುಕ್ಕಿ ಇರ್ತವೆ ಕೆಲವು ಮಕ್ಕಳು, ಅದಕ್ಕೆ ಇವಾಗ ಎಣ್ಣೆ ತಿಕ್ಬೇಕಾದ್ರೆ ಹಿಂಗೆ ಮಾಡಬೇಕು.
ಹ್ಞೂ ಅದಕ್ಕೆ ಎಲ್ಲೂ ಪೇನ್ ಆಗಲಿಲ್ಲ, ಇರಿಟೇಷನ್ ಆಗಲಿಲ್ಲ.
ಹ್ಞೂ
ಹಾಗೆ ಸಾಫ್ಟಾಗಿ ಎಲ್ಲ ಕಡೆ ಕುತ್ತಿಗೆ ಆಗಿರ್ಬೋದು, ಭುಜ ಆಗಿರ್ಬೋದು, ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಎಲ್ಲ ಸಾಫ್ಟಾಗಿ ಎಳ್ದು ಮಸಾಜ್ ಮಾಡಿದ್ದಾರೆ.
ಹಿಂಗೆ ಮಾಡಬೇಕು. ಹ್ಞೂ ಹ್ಞೂ ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ. ಹ್ಞೂ ಹ್ಞೂ
ಸೊ ನೀವು ಎಂಟೈರ್ ವಿಡಿಯೋದಲ್ಲಿ ನೋಡ್ಬೋದು, ಪಾಪು ಅಳ್ತಾ ಇದ್ದಿದ್ದು ಪಾಪು ಆ ಮಸಾಜ್ನ ಎಂಜಾಯ್ ಮಾಡ್ತಾ ಇದೆ. ಈ ರೀತಿ ಮಾಡಬೇಕಾಗತ್ತೆ. ಈ ರೀತಿ ಒಂದು ಹಾಫ್ ಆನ್ ಅವರ್ ಮಾಡಬೇಕಾ ಮಮ್ಮಿ? ಅರ್ಧ ಗಂಟೆ,
ನನಗೆ ಎಣ್ಣೆ ಮಾಡ್ಬೋದು, ನಾನೊಂದು ಇಪ್ಪತ್ತು ನಿಮಿಷ ಮಾಡ್ತೀನಿ.
ಒಂದು ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ನಿಮಿಷ.
ಮಗ್ಗಿ ಕೋಲ್ಡ್ ಆತು ಅಂದರೆ ಬೇಗ ನಿಲ್ಲಿಸ್ಬೇಕು, ಬೇಗ ನಿಲ್ಲಿಸ್ಬಿಟ್ಟು ಸ್ನಾನ ಮಾಡಿ.
ಹ್ಞೂ ಹ್ಞೂ ಅದು ಸೀನೋದಾಯಿತು. ಮತ್ತು ನೀವು ಎಲ್ಲ
ಚಳಿಗೆ ಚ ಕಜ್ಜಿ ಬರುತ್ತೆ, ಚಳಿ ಆದರೆ ಕೋಲ್ಡ್ ಆದರೆ ಇಲ್ಲಿ ಸಣ್ಣದು ಚಳಿಗಜ್ಜಿ ಅಂತ ಬರ್ತವೆ, ಅವು ಬಂದ ತಕ್ಷಣ ಎಣ್ಣೆ ಹಚ್ಚಿ ನಿಲ್ಲಿಸ್ಬಿಡ್ಬೇಕು.
ಹಾಂ ಚಳಿಗಜ್ಜಿ ಸ್ಟಾರ್ಟ್ ಆಗುತ್ತೆ. ಹ್ಞೂ ಹ್ಞೂ ಫುಲ್ಲು ಮಜಾ ಮಾಡ್ತಿದ್ದಾಳೆ, ಎಂಜಾಯ್ ಮಾಡ್ತಿದ್ದಾಳೆ ರಾಜ್ಕುಮಾರಿ ಮಸಾಜ್ನ. ಸೊ ಹೀಗೆ ಮಕ್ಕಳು ಎಂಜಾಯ್ ಮಾಡಬೇಕು. ಇರಿಟೇಷನ್ ಆಗ್ತಾಯಿದೆ, ಅಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಅದನ್ನು ಸ್ಟಾಪ್ ಮಾಡಬೇಕು. ಎಳಿವಾಗ ಸ್ಟ್ರೆಚ್ ಮಸಾಜ್ ಮಾಡುವಾಗ ಅಳ್ ಆಯಿಲ್ ತಿಕ್ಕುವಾಗ ಅಳ್ತಾರೆ. ಬಟ್ ನೀವು ಇವಾಗ ನಮ್ಮಮ್ಮ ಎಕ್ಸಸೈಸ್ ಮಾಡಿದ್ರಲ್ಲ, ಅದಕ್ಕೆ ಕೈನ ಮೇಲ್ಗಡೆ ಕೆಳಗಡೆ ಆ ಥರ ಎಲ್ಲ ಮಾಡುವಾಗ ಬಾಡಿ ಫ್ರೀ ಇಟ್ಕೋದಾಗ ಮಾತ್ರ ಮಾಡಬೇಕು. ಹತ್ತ ತಕ್ಷಣ ಸ್ಟಾಪ್ ಮಾಡಿಬಿಡಬೇಕು. ಅಂದರೆ ಅದು ಮಸಲೆಲ್ಲ ಟೇರ್ ಆಗಬಾರ್ದು. ಸಾಫ್ಟಾಗಿ ನೋಡಿ ಎಷ್ಟು ಸಾಫ್ಟಾಗಿ ಅದು ಎಂಜಾಯ್ ಮಾಡ್ತಿದ್ದಾಳೆ, ಹಾಗೆ ಮಾಡಬೇಕಾಗತ್ತೆ.
ಹ್ಞೂ
ಹ್ಞೂ ಸೊ ಇದು complete massage. So thank you so much ಈ ಮಸಾಜ್ ವೀಡಿಯೋ ನೋಡಿದ್ದಕ್ಕೆ. ಇವಾಗ ನೆಕ್ಸ್ಟು ಬಾತಿಂಗ್ ವಿಡಿಯೋ ಇರುತ್ತೆ. ಸೊ ಈಗ ಹಿಂದಿನ ಕಾಲದೆಲ್ಲ ಕಾಲ ಮೇಲೆ ಹಾಕೊಂಡು ಸ್ನಾನ ಮಾಡಿಸ್ತಾಯಿದ್ರು. ಸೊ ಇವಾಗೆಲ್ಲ ಈ ರೀತಿ ಬಾತ್ ಟಬ್ ಬರುತ್ತೆ,
ಎಲ್ಲರೂ ಮಾಡ್ತಾರೆ, ಎಲ್ಲರೂ ಕಾಲ ಮೇಲೆ ಮಾಡ್ತಾರೆ.
ಈ ರೀತಿ ಬಾತ್ ಟಬ್ ಬರುತ್ತೆ. ಸೊ ಇದು ಏನು ಅಡ್ವಾಂಟೇಜ್ ಅಂದರೆ, ಇದ್ರೊಳಗಡೆ ಪಾಪುನ ಇಲ್ಲಿ ಮಲಗಿಸ್ಕೊಂಡು ಇಲ್ಲಿ ತಲೆ ಬರುತ್ತೆ, ಇಲ್ಲಿ ಕಾಲು ಕುಂಡಿ ಬರುತ್ತೆ, ಬಾಡಿ ಸೆಂಟ್ರಲ್ಲಿ ಹಿಂಗೆ ಮಾಡ್ಬೋದು. ಇದನ್ನು ನಮ್ಮಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತಾರೆ ಹೇಗೆ ಏನು ಅಂತ ಹೇಳ್ಬಿಟ್ಟು. So thank you so much video ನೋಡಿದ್ದಕ್ಕೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫೀಡ್ಬ್ಯಾಕ್ ಸಜೆಷನ್ನ ಕೆಳಗಡೆ ತಿಳಿಸ್ಕೊಡಿ. ಏನೇ ಕ್ವಶನ್ಸ್ ಇದ್ರೂ ನೀವು ಹೇಳ್ಬೋದು, ನಾನು ನಮ್ಮಮ್ಮ ಕೈಲಿ ಆನ್ಸರ್ ಮಾಡಿಸ್ತೀನಿ. Thank you so much.